ತೆಗೀತಿದಾರ ಹಾಕ್ತಿದಾರ ಗೊತ್ತಾಗ್ತಿಲ್ಲ. ಮೇಡಮ್ ಬದನೆಕಾಯಿ ಮಾತ್ರ ಚೆನ್ನಾಗಿ ಉದ್ದ ಹಾಕೋರ ಗುರು. ಹಾಯ್ ಹಲೋ ನಮಸ್ಕಾರ ಗುರುಗಳೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾನು ನಿಮ್ಮ Abhishek Shetty. ಏನು ಗುರು ಟೈಮ್ ನೋಡ್ರೆ 9 ಗಂಟೆ 10 ನಿಮಿಷ ಆಗೈತೆ. ವಾತಾವರಣ ನೋಡಿದ್ರೆ ಇನ್ನೂ ಬೆಳಗ್ಗೆ 7 ಗಂಟೆ ಇದ್ದಂಗಿದೆ. ನಮ್ಮ ಬೆಂಗಳೂರು ವಾತಾವರಣ ಬರ್ತಾ ಬರ್ತಾ ಮಲೆನಾಡು ವಾತಾವರಣ ಆಗ್ತಾ ಇದೆ. ಕಂಪ್ಯಾರಿಸನ್ನೇ ಬೇಡ, ಅದಕ್ಕೂ ಮಲೆನಾಡಿಗೂ ಇದಕ್ಕೂ ಸೇಮ್ ಅದೇ ಥರನೇ ಇದೆ. ಅಯ್ಯೋ ನಿಧಾನಕ್ಕೆ ಹೋರು ಏನ್ರಪ್ಪ ಇವತ್ತೇನಪ್ಪ ಮ್ಯಾಟ್ರು ಅಂತ ಅಂದರೆ, ನಮ್ಮ ಬೆಂಗಳೂರು ಹಬ್ಬ ಪಬ್ಬು ಟ್ರಾಫಿಕ್ ಅಷ್ಟೇ ಫೇಮಸ್ ಅನ್ನೋರಿಗೆ ಜಾತ್ರೆನೇ ತೋರಿಸ್ಬೋದು ಗುರು. ಇನ್ನೇನು ಬಸವನಗುಡಿ ಪರಿಚಯ ನಡೀತಿದೆ, ಒಳ್ಳೆ ಚೆನ್ನಾಗಿರುತ್ತೆ ಅನ್ಕೊಳ್ತೀನಿ. ನಲ್ಕೊಂಗಿ ಆರಾಮಾಗಿ ಇವಾಗ ಹೋಗ್ಬಿಟ್ಟು ಕಡಲೆಕಾಯಿ ತಿನ್ಕೊಂಡು ಜಾತ್ರೆ ನೋಡ್ಕೊಂಡು ಬರೋಣ. ಮ್ಯಾಟರ್ ಏನಂತಂದರೆ ಇವಾಗ ಹೋಗಕ್ಕಾಗಲ್ಲ, ಯಾಕಂದ್ರೆ ಇವಾಗ ಆಫೀಸ್ ಟೈಮು. ಆಫೀಸ್ ಟೈಮ್ ಮುಗಿಸ್ಕೊಂಡು ನಿಧಾನಕ್ಕೆ ಈವ್ನಿಂಗು ಎಲ್ಲರೂ ಬಂದಿರ್ತಾರೆ, ಈವ್ನಿಂಗ್ ರಶ್ಶು ಆಗಿರುತ್ತೆ. ಒಳ್ಳೆ ಕತ್ಲೆಯಲ್ಲಿ ಮಿಣ ಮಿಣ ಅಂತ ಬರೋ ಹುಡುಗಿರ್ನ ಅಲ್ಲಿ ನಡೆಯೋ ಪ್ರೋಗ್ರಾಮ್ಗಳನ್ನ ನೋಡ್ಕೊಂಡು ಆರಾಮಾಗಿ ಬರ್ಬೋದು. ಅದಕ್ಕೆ ಸಂಜೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಆದಷ್ಟು ಬೇಗ ಹೋಗ್ಬೇಕೇ, ಹೋಗಲೇಬೇಕು. ಮತ್ತು ಬನ್ನಿ ಮತ್ತೆ ಜಾತ್ರೆ ಎಲ್ಲ ಸಿಗೋಣ. ಅದ್ಲಾಗೆ ಈ ಟ್ರಾಫಿಕಲ್ಲಿ ಏನಿದೆ ಮ್ಯಾಟ್ರು, ಆರಾಮಾಗಿ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು <clears throat> ಜಾತ್ರೆಲ್ಲೇ ಸಿಗೋಣ. Okay, tata, bye bye, see you in ಜಾತ್ರೆ. ಮತ್ತೆ ಸಮಾಚಾರ ಇವಾಗ ಹೋಗೋಣ ಗುರು ಬಸವನಗುಡಿ ಕಡಲೆಕಾಯಿ ಪರಿಷೆ ನೋಡೋಕ್ಕೆ. ಟೈಮ್ ಬಂದು 4-5 ಗಂಟೆ ಆಗಿದೆ. ವಾತಾವರಣ ಮಾತ್ರ ಬೆಳಗ್ಗೆ ಹೆಂಗಿದೆ ಹಂಗೆ ಇದೆ ಗುರು. ಪುಣ್ಯಕ್ಕೆ ಬಿಸಿಲಿಲ್ಲ ಜಾಸ್ತಿ. ಬಿಸಿಲು ಇದ್ದಿದ್ದಿದ್ರೆ ಅಲ್ಲಿ ಇವಾಗ ಫೆಸ್ಟಿವಲ್ ನಡೆಯೋದು ಜಾಗದಲ್ಲೂ ತುಂಬ ತೊಂದರೆ ಆಗೋದು ಇವಾಗ. Because ಬಿಸಿಲು, ಆ ಬೆವರು, ಆ ಸ್ವೆಟ್ಟು, ಆ ಸ್ಮೆಲ್ಲು, ಇನ್ನು ಆ ರಶಲ್ಲಿ ಒಂಥರ ಅನ್ಕಂಫರ್ಟೇಬಲ್ ಫೀಲಿಂಗ್ ಆಗೋದು. ಈ ವೆದರ್ ಓಕೆ, ಬಟ್ ಏನಂತ ಅಂದರೆ ಜಾಸ್ತಿಯಾಗಿ ಕಬ್ಬಿನಲ್ಲವರಿಗೆ ತೊಂದರೆ ಆಗುತ್ತೆ. ಯಾಕಂದರೆ ಅವರು ಒಂದು ಹೊಟ್ಟೆ ಪಾಡಿಗೆ ಅಂತಲೇ ಬಂದಿರ್ತಾರೆ. ಇವಾಗ ಅವ್ರಿಗೂ ಇರಲ್ಲ ನೋಡ್ಗುರು. ಅಂತೂ ಇಂತೂ ಜಾತ್ರೆ ಹತ್ರ ಬರ್ತಾ ಇದ್ದೀನಿ ಅನ್ಕೊಳ್ತಿದ್ದೀನಿ. ಯಾಕಂದರೆ ಟ್ರಾಫಿಕ್ ನೋಡಿದ್ರೆ ಗೊತ್ತಾಗ್ತಿದೆ, ಇನ್ನು ಜನಗಳು ಓಡಾಡ್ತಾರೆ ನೋಡಿದ್ರೆ ಗೊತ್ತಾಗ್ತಿದೆ ಇಲ್ಲೆಲ್ಲ ಹತ್ರದಲ್ಲಿ ಇದ್ದೀನಿ ಅಂತ. ಅಪ್ಪಿ ತಪ್ಪಿ ಗೂಗಲ್ ಮ್ಯಾಪ್ ಹಾಕಲ್ದಲ್ಲೇ ತಪ್ಪು ಮಾಡಿಬಿಟ್ಟೆ ಅನಿಸ್ತೈತೆ ಈಗ. ಸುಮ್ಮನೆ ಗೂಗಲ್ ಮ್ಯಾಪ್ ಹಾಕ ಬರಬೇಕಿತ್ತು. ನಮ್ಮ ಗೂಗಲ್ ಆಂಟಿ ಕೇಳಿದ್ರೆ ಎಲ್ಲ ಹೇಳ್ತಾಳೆ. ನಾನು ನೋಡಿದ್ರೆ ಅದು ಕೋಪ್ ಜಾಸ್ತಿ ಮಾಡ್ಕೊಂಡು ಬಂದಿದ್ದೀನಿ.
ಹಾಂ, ಪಕ್ಕ ಪಕ್ಕ ಇದೆ ರೋಡು, ಯಾಕಂದರೆ ಅಲ್ಲಿ ಬಲೂನ್ಸ್ ಕಾಣ್ತಿದೆ ಅದಕ್ಕೆ. ಹೆಂಗೆ ನಾವು ಪಾರ್ಕಿಂಗ್ ನೋಡ್ಬೇಕು ಗುರು, ಪಾರ್ಕ್ ಮಾಡೋದೇ ಕಷ್ಟ ಬೈಕೊಳ್ಳ. ಎಲ್ಲಿ ಪಾರ್ಕ್ ಮಾಡೋದು ಗೊತ್ತಿಲ್ಲ. Where I am parking this bike I don't know, but I want to park my bike. Colours colours balloon, colours ಬೆಡಗೆಯರು, colours colour ಬಲೂನುಗಳು, ಇದರ ಮಧ್ಯೆ ನಮ್ಮಂಥ ಸಿಂಗರ್ಸ್ ಜೀವನದ ಸುತ್ತಾಟಗಳು. ಪಾರ್ಕ್ ಮಾಡೋದಕ್ಕೆ ಜಾಗ ಸಿಗಲ್ಲ ಅನ್ಕೊಳ್ತೀನಿ. ಪಾರ್ಕ್ ಮಾಡಲಿ ಗುರು. ನಮ್ಮ ಪೊಲೀಸರು ಬೇರೆ ರಾಂಗ್ ಆಗ್ಬಿಟ್ರು. ಫ್ರೀಯಾಗಿ ಪಾರ್ಕಿಂಗ್ ಮಾಡೋದಕ್ಕೆ ಜಾಗ ಕೊಟ್ರೆ ಹಿಂಗೆ ಆಗೋದು. Where I park my bike? ತೆಗೀತಿದಾರ?
ಬರೀ ಇಂಥದ್ದೇ.
ಮೇಡಮ್ ಆಗ್ತಿದೆ, ನಾವು ಹಾಕ್ಬಿಡೋಣ. ಪರವಾಗಿಲ್ಲ ಗುರು, ರೋಡ್ ಇವಾಗ ಸ್ವಲ್ಪ ಫ್ರೀ ಆಗೈತೆ ಗಾಡಿ ಪಾರ್ಕ್ ಮಾಡೋ ಬರೋ ಅಷ್ಟರಲ್ಲಿ. ಹಾಂ, ನಮ್ಮ ಕಲ್ಚರ್ಗಳನ್ನ ಸೆಲೆಬ್ರೇಷನ್ ಮಾಡಬೇಕು, ಆಗಾಗ ನಾವು ನೋಡಬೇಕು. ಅಲ್ಲಿ ನೋಡಿದ್ರೆ ಹಾಂ ಕೆತ್ತನೆಗಳು, ಇಲ್ಲಿ ನೋಡಿದ್ರೆ ಅಡುಗೆ ಸಾಮಾನು. ನಾರ್ಮಲ್ ಆಗಿದೆ ಗುರು, ಚೆನ್ನಾಗಿದೆ ಎಲ್ಲ ಒಂಥರ. ರಶ್ ಮಾತ್ರ ಹಂಗೆ ಇದೆ ಗುರು. ಅರ್ಧ KR market ಎಲ್ಲಿತ್ತಲ್ಲ ಗುರು. ಸಂಡೇ ಬಜಾರ್ಗೆ ಹೋಗೋದು ಬೇಡ, ಏನು ಬೇಡ, ಜಾತ್ರೆ ಬಂದ್ಬಿಟ್ರೆ ಸಾಕು, ಇಲ್ಲೇ ರಶ್ ಆಗಿ ತುಂಬಿ ತುಳ್ಕಾಡ್ತಿದೆ. ಕಲರ್ಸ್ ಕಲರ್ಸ್ ಹುಡುಗಿರು, ಕಲರ್ಸ್ ಕಲರ್ಸ್ ಜಾತ್ರೆ, ಕಲರ್ಸ್ ಕಲರ್ಸ್ ಬಲೂನ್ಸು, ಚೆನ್ನಾಗಿದೆ ಗುರು ಒಂಥರ. ಪುಣ್ಯಕ್ಕೆ ಯಾವುದು ಹುಡುಗರೆಲ್ಲ ಮಾಸ್ಕ್ ಹಾಕೊಂಡು ಕಳ್ಕಳ್ರ ಥರ ಓಡಾಡ್ತವ್ರೆ. ನಾವು ನೋಡಿದ್ರೆ ಇನ್ನು ಮಕ್ಕಳ ಥರ ದೊಡ್ಡವರಾಗಿದ್ರು ವಿಡಿಯೋ ಹಿಡ್ಕೊಂಡು ಓಡಾಡ್ತಿದ್ವಿ. ಏನು ಕರ್ಮ ಗುರು ಇದು, ಧರ್ಮಸ್ಥಳ ಜಾತ್ರೆ ನೋಡ್ದಂಗೆ ಆಗ್ತೈತೆ ನಮಗೆ. ಏನು ಪ್ಯೂರ್ ಕಲ್ಲಿನ ಕಟ್ತಾರೆ ಇದ್ರ ಬಗ್ಗೆ ಅಷ್ಟು ನಾಲೆಡ್ಜ್ ಇಲ್ಲ, ಪರವಾಗಿಲ್ಲ, ಆದ್ರೂ ಚೆನ್ನಾಗಿದೆ ಒಂಥರ. ಎಷ್ಟು ಇರ್ಬೋದು, ಒಂದು 200 ಮೀಟ್ರ್ ಇರ್ಬೋದು ಅನ್ಕೊಳ್ತೀನಿ ಅಲ್ಲ, 150 ಮೀಟ್ರ್ ಇದೆ ಅನ್ಸುತ್ತೆ ಹೈಟು. ಚೆನ್ನಾಗಿದೆ ತುಂಬ. ಶ್ರೀ ಗೋವರ್ಧನ್ ಸ್ಕೆಚ್ ಅದು. ಪುತ್ತಿಗೆ ವಿದ್ಯಾಪೀಠ ಲೈಂಗಿಕ ವೈದಿಕ ನಮ್ಗೆ ಅಲ್ಲ, ನಮಗಲ್ಲದ ವಿಚಾರ ಅದು, ನಮಗೆ ಯಾಕೆ. ಅರ್ಧ ಸಂಡೇ ಬಜಾರು, ಇನ್ನರ್ಧ ಜ್ಯುವೆಲರಿ ಶಾಪು, ಇನ್ನರ್ಧ ಫ್ಲವರ್ ಶಾಪ್, ಫುಡ್ ಕೋರ್ಟು ಇನ್ನರ್ಧ. ಇದೇ ಕಾಣ್ತೈತೆ ನನಗೆ.
ಏನು ಕಾಣ್ತಾ ಇಲ್ಲ. ಸೈಡಿಗೆ ಬಂದ್ರು, ಸೈಡಿಗೆ ಬಂದ್ರು, ಸೈಡಿಗೆ ಬಂದ್ರು. ವಿಡಿಯೋ ಮಾಡ್ತಿದ್ದೀನಿ, ಕ್ವಾಲಿಟಿ ಬರ್ಬೋದು ಚೆನ್ನಾಗಿರೋದು. ಜಾಗ ಬಿಡ್ರು, ಜಾಗ ಬಿಡ್ರು. ಆಟೋ ಬೇರೆ ಅವೈಲೇಬಲ್ ಇದೆ ಗುರು. ಬೆಂಗಳೂರಲ್ಲಿ ಯಾವ್ದಾದ್ರು ಟ್ಯಾಟೋ ಹುಡುಕೊಂಡು ಹೋಗೋದಿಲ್ಲ, ಇಲ್ಲಿ ಟ್ಯಾಟೋ ಹುಡುಕೋ ಹೋಗ್ತಾರಲ್ಲ, ಅದೇ ಚಂದ. ಕಡಲೆಕಾಯಿ ಮಾತ್ರ ಚೆನ್ನಾಗಿ ಉದ್ದ ಹಾಕಾರ ಗುರು.